ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ನಿಮಗೆ kemmu ಮತ್ತು ಕಫಕ್ಕೆ ಒಂದು ಒಳ್ಳೆಯ ಮನೆಮದ್ದನ್ನು ತಿಳಿಸ್ತಾ ಇದ್ದೀನಿ. ಕೊನೆಯವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಒಂದು ಏಳರಿಂದ ಎಂಟು ತುಳಸಿ ಎಲೆಯನ್ನು ತೆಗೆದುಕೊಳ್ಳಿ. ನಂತರ ಎರಡು ಮೆಣಸು, ಹಾಗೆ ಒಂದು ಸುಲಿದಿಟ್ಟಿರುವ ಒಂದು ಬೆಳ್ಳುಳ್ಳಿ, ಇದು ಮೂರನ್ನು ತೆಗೆದುಕೊಳ್ಳ್ರಿ. ನಂತರ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳ್ರಿ. ಚಿಕ್ಕದು ಒಂದು ವೀಳ್ಯದ ಎಲೆಯನ್ನು ತೆಗೆದುಕೊಳ್ಳಿ. ನಂತರ ಅದನ್ನು ತುಂಬನ್ನು ತೆಗಿಬೇಕು. ತುಂಬನ್ನು ತೆಗೆದು ನಂತರ ಎಲೆಯನ್ನು ಚಿಕ್ಕ ಚಿಕ್ಕದಾಗಿ ಹರ್ಕೋಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಹರಿಬೇಕು ನೋಡಿ. ಈ ಥರ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಅರೆದು ಈ ಥರ ಕುಟ್ಟಬೇಕು, ಇದರಲ್ಲಿ ಹಾಕಬೇಕು ನೋಡಿ. ಇದನ್ನು ಹಾಕಿ ನಂತರ ತುಳಸಿ ಎಲೆ, ಮೆಣಸು, ಒಂದು ಬೆಳ್ಳುಳ್ಳಿ ತೆಗೆದುಕೊಂಡು ಇದರಲ್ಲಿ ಹಾಕಿ ಚೆನ್ನಾಗಿ ಜಜ್ಜಬೇಕು. ಇದು ಕುಟ್ಟಿ ರಸ ಬರುವ ತನಕನೂ ನೀವು ಜಜ್ಜಬೇಕು. ಇದು ಚಿಕ್ಕ ಮಕ್ಕಳಿಗೆ ಹಾಕ್ಬೋದು. ನೀವು ದೊಡ್ಡವ್ರಿಗೆ ಏನಾದರೂ ಇದನ್ನು ತಿಂದರೂ ಕಡಿಮೆ ಆಗಿಲ್ಲ ಅಂದರೆ ಇದರಲ್ಲಿ ಸ್ವಲ್ಪ ಅರಿಶಿನ, ಪುದೀನ ಸೊಪ್ಪು ಒಂದೆರಡು ಎಲೆ ಹಾಕ್ಕೊಂಡು ಕುಟ್ಕೊಂಡು ಇದರ ರಸನ ಕುಡಿಬೋದು. ಈಗ ಚೆನ್ನಾಗಿ ನೋಡಿ, ಈ ಥರ ಸಣ್ಣಾಗಿರಬೇಕು ನೋಡಿ. ಈ ಥರ ಸಣ್ಣ ಆಗೋವರೆಗೂ ಚೆನ್ನಾಗಿ ಜಜ್ಜಬೇಕು. ನಂತರ ಇದನ್ನು ತೆಗೆದುಕೋಬೇಕು ನೋಡಿ. ಈ ಥರ ಸಣ್ಣಗಾಗಿದ ಮೇಲೆ ತೆಗೆದುಕೊಂಡು ಒಂದು ಸಣ್ಣ ಪ್ಲೇಟನ್ನು ತೊಗೋಬೇಕು. ಸಣ್ಣ ಪ್ಲೇಟ್ ಆದರೂ ಅಥವಾ ಒಂದು ಸಣ್ಣ ಬಟ್ಲಾದರೂ ತೊಗೋಬೇಕು. ತೊಗೊಂಡು ಅದನ್ನು ಆ ಒಂದು ಸೊಪ್ಪಲ್ಲಿ ಇದ್ರಂಥ ತುಳಸಿ ಎಲೆ ಎಲೆಯಲ್ಲಿ ಇರುವಂತಹ ರಸವನ್ನು ಒಂದು ಪ್ಲೇಟಲ್ಲಿ ಚೆನ್ನಾಗಿ ಹಿಂಡಿ, ಈ ಥರ ಹಿಂಡಬೇಕು ನೋಡಿ. ಈ ಥರ ಹಿಂಡಿ ಈ ಥರ ರಸ ಬರುತ್ತೆ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪನ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಚೆನ್ನಾಗಿ ಕಲಸಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಜೇನುತುಪ್ಪ ಮತ್ತು ಅದರ ತುಳಸಿ ಮತ್ತು ಎಲೆಯ ರಸ ಜೇನುತುಪ್ಪದಲ್ಲಿ ಚೆನ್ನಾಗಿ ಬೆರಿಬೇಕು, ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಆದಮೇಲೆ ಇದನ್ನು ಮಕ್ಕಳಿಗೂ ಅಥವಾ ಚಿಕ್ಕ ಮಕ್ಕಳು ಆದರೆ ನಿಪ್ಪಲ್ ತೊಗೊಂಡು ಡ್ರಾಪ್ಸಿಲ್ಲೇ ಬಿಡಬೇಕು. ದೊಡ್ಡ ಮಕ್ಳಿಗಾದರೆ ಒಂದು ಸ್ಪೂನ್ ಆದರೆ ಸಾಕು. ಭಾಳ kemmu ಇತ್ತು ಅಂದರೆ ನಿಮಗೆ ಒಂದು ದಿನದಲ್ಲಿ ಎರಡು ಸಲ ಅಥವಾ ಮೂರು ಸಲ ಕುಡಿಬೇಕು. ಇಲ್ಲ ನಾರ್ಮಲಾಗಿ ಈಗ ಸ್ಟಾರ್ಟಿಂಗ್ kemmu ಮತ್ತು ಕಫ ಇದೆ ಅಂದರೆ ಒನ್ ಟೈಮ್ ತೊಗೊಳ್ಳಿ ಅಷ್ಟೇ ನೋಡಿ. ಈ ಮನೆ ಮದ್ದನ್ನು ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ.